50 ವರ್ಷ ಸೇವಾ ಮಾಡಿದ್ರು ಮನ್ಮಿ ಮಹಾರಾಜರ ಸಂಗಟ. ಇನ್ನ ಈಗ ನಮ್ಮ ಸೋನ್ಯಾಳ ಹನುಮಂತರೇ ಗೌಡರು ಮಾತಿನ ಮುತ್ತು ಅಂತೇಳಿ ಕರೆದ್ರು. ಅವ್ರು ಇನ್ನ ಈಗ ತಮ್ಮ ಜೀವ ತ್ಯಜಿಸಿ ಹೋದ್ರಂತ ಆತ್ಮೀಯ ಬಂಧುಗಳೇ, ತಾವು ಇಲ್ಲಿಗೆ ಅದನ್ನು ಮುಗಿಸುವಂಥ ಕೆಲಸ ಮಾಡಿಬಿಡು. ನೋಡ್ರಿ ಎಂಥ ಮಾತ ಇನ್ನ ಈಗ ಹೋದ್ರಂತ. ಅಂಥವ್ರು ಹೊಳ್ಳಿ ನೋಡ್ತೀವಿ ಅನ್ನೋದು ನಮಗೆ ಭರವಸೆ ಇಲ್ಲ, ಇನ್ನು ಹುಟ್ಟಂಗಿಲ್ಲ. ಅಂಥವ್ರ ಸಂಗಟ ನಾವು ಉಗಾದಿ ಹಬ್ಬದಾಗ 3ನೇ ತಿಂಗಳದಾಗ ಕಾರ್ಯಕ್ರಮ ಮಾಡಿದೆವು. ಅಂಥವ್ರು ಹೋದ ಬಳಿಕ ಏನಪ್ಪ ಇನ್ನು ಅಂಥ ಪುಣ್ಯಾತ್ಮರು ಹುಟ್ಟಲ್ಲ. ಬಹುತೇಕ ಬೆಳತನ ಇದ್ರೆ ಬೇಸರ ಆಗ್ತಿದ್ದಿಲ್ಲ. ಎಂಥ ಮಾ ಜ್ಞಾನಿಗಳು ಅಂಥವ್ರು ಅಗಲಿ ಹೋದರು. ತಾವ್ಯಾರು ಯಾರು ಇದು ಮಾಡ್ಕೊಳ್ಳಾರ್ದೆ ನಮಗೆ ಮಂಗಳಾರತಿ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು, ಯಾರು ಬರೋರು ಇದ್ರಂದ್ರೆ ನಾವು ಈಗ ಜೀಪ ಸೊನಳಿಕೆ ಹೊಡಿತಾ ಇದ್ದೇವೆ. ಯಾಕಂತ ಕೇಳಿದ್ರೆ ಬಹುತೇಕ ಇವತ್ತು ಅಲ್ಲಿ ಏನು ಅದನ್ನು ನೋಡಿದ್ರು ಆಶ್ಚರ್ಯ ಪಡಬೇಕು. ಜಗತ್ತದೊಳಗೆ ಇಡೀ ಅಮೋಘಸಿದ್ಧನ ಮಠ ಮನೆ, ಮಾಳಿಂಗರಾಯನ ಮಠ ಮನೆ ಒಳಗೆ ದೊಡ್ಡ ಗಡಿ ಅಂದ್ರೆ ಅದು ಒಂದೇ. ಮತ್ತು ಅಂಥ ಪುಣ್ಯಾತ್ಮರು ಹೋದ ಬಳಕ ಇಲ್ಲಿ ನಮ್ಮಂಥವ್ರ ಪಾಡು ಏನ್ರಿ? ಅದಕ್ಕೆ ಇರಲಿ, ತಾವು ಆ ಮಂಗಳಾರತಿ ಮಾಡ್ಲಕ್ಕೆ ಅನುಕೂಲ ಮಾಡಿ ಕೊಡ್ರಿ. ಎರಡು ಉದ್ಕಡೆ ತಗೋರಿ. ಆ ಚಾ ಬ್ಯಾಡ ತೆಗಿಯಪ್ಪ, ಚಾ ಬ್ಯಾಡ, ಆರತಿ ಮಾಡಿ ಬಿಡುನಿ. ಹಾಂ.